prem prem ಒಂದು ಲುಕ್ ಇಲ್ಲಿ, ಒಂದು ಲುಕ್ ಇಲ್ಲಿ ಇಲ್ಲಿ.
ಬನ್ನಿ ಬೇಗ ಸರ್, ಬನ್ನಿ ರಘು ಸರ್, ಬನ್ನಿ ಪ್ಲೀಸ್.
ಹಾ, ಮೇಡಮ್ ಹತ್ರ ಬನ್ನಿ.
Sir, heartily congratulations. ಇಪ್ಪತ್ತೆರಡು ನಲ್ವತ್ನಾಲ್ಕು ಆಗಲಿ, ನಲ್ವತ್ನಾಲ್ಕು ಅರವತ್ತಾರಾಗ್ಲಿ, ಎಂಬತ್ತೆಂಟಾಗ್ಲಿ ಅಂತ ನಾವೆಲ್ಲರೂ ವಿಶ್ ಮಾಡ್ತೀವಿ. ಸೊ ಇವತ್ತು ಸ್ಪೆಷಲ್ ಡೇ, ಮೇಡಮ್ ಇದ್ದಾರೆ, ಚಿತ್ರರಂಗದ ಎಲ್ಲ ಗಣ್ಯರಿದ್ದಾರೆ. ಈ ಸಂದರ್ಭದಲ್ಲಿ ಟ್ವೆಂಟಿ ಟೂ ಇಯರ್ಸ್ ಆಫ್ ಪ್ರೇಮಿಸಮ್ನ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಪ್ರೇಮಿಸಮ್ ಓಕೆ ಇದೆಯಾ? ಸೊ ನಮ್ಮ ಟೀಮ್ ಅಪ್ಪ I love you including ಎಲ್ಲ ಸಿಂಗರ್ಸ್ ಬಂದ್ರೆ ಒಂದು ಗ್ರೂಪ್ ಪಿಕ್ಚರ್ ಆಗುತ್ತೆ. ಬನ್ನಿ ಎಲ್ಲರೂ, music director, technicians, D O P, editor ಎಲ್ಲರೂ. ಎ ಪಿ ಅರ್ಜುನ್ ಸರ್, ನಿಮಗೂ ಕೂಡ ಕಂಗ್ರ್ಯಾಚುಲೇಷನ್ಸ್, ಅಭಿನಂದನೆಗಳು. ಸ್ಪೆಷಲ್ thanks ನಮ್ಮ ಯಂಗ್ ರೆಬಲ್ ಸ್ಟಾರ್ಗೆ. ಸೊ ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದು ಬಹಳ ಸ್ಪೆಷಲ್. ಹಾಗೆ ಆ, ನಮ್ಮ ಕವಿ ಸರ್ ಕೂಡ ಕಾರ್ಯಕ್ರಮದಲ್ಲಿದ್ದಾರೆ ಅವರು ಅಂಡ್ ಎಲ್ಲ ಗೆಸ್ಟ್ಗೆ ಪೃಥ್ವಿ. ಸೊ.
ಬನ್ನಿ ಬನ್ನಿ ಬನ್ನಿ, ಹತ್ರ ಬನ್ನಿ ಡೈರೆಕ್ಟ್ರೆ.
ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ, ಹತ್ರ ಬನ್ನಿ.